ಹಾಯ್ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ಇವಾಗ ಮಿಡ್ ಟರ್ಮ್ ಎಕ್ಸಾಮ್ ನಡೀತಿದೆ ಮಕ್ಕಳಿಗೆ. ನನಗೂ ಇಬ್ಬರು ಮಕ್ಕಳಿದ್ದಾರೆ, ಎಲ್ಲರಿಗೂ exam tension. ನೋಡಿ, ನನ್ನ ಮಕ್ಕಳು ಓದ್ ಬನ್ನಿ ಅಂದರೆ ಏನು ಹೇಳ್ತಾರೆ ಅಂತ.
ಮಿಲ್ಕಿ ಓದ್ಕೊಳ್ಳಲ್ವಾ?
ಬಂದು ಓದ್ತೀನಿ ಕ್ರಿಕೆಟ್ ಕೋಚಿಂಗಿಂದ ಬಂದು. ಬಾಯ್.
ನೀನು ಬಾ, ನೀನು ಓದ್ಕ.
ನಾನು ಸೈಕಲ್ಗೆ ಹೋಗ್ತಾ ಇದ್ದೀನಿ.
ಓದ್ಕೊಳ್ಳೋದು ಯಾವಾಗ?
ಆಮೇಲೆ ಬಂದು ಓದ್ಕೋತೀನಿ.
ಇವನು ನನ್ನ ದೊಡ್ಡ ಮಗ, ಇವನು ಕ್ರಿಕೆಟ್ ಕೋಚಿಂಗ್ ಹೋಗ್ತಾನೆ ಸ್ಕೂಲಿಂದ ಬಂದ ತಕ್ಷಣ.
ಬಾಯ್ ಮಾಡ್ತಾನೆ ನೋಡು.
ಅಣ್ಣ ಓದ್ನಲ್ಲ ಅಂತ ನನ್ನ ಎರಡನೇ ಮಗನೂ ಅಷ್ಟೇ, ನಮ್ಮ ನಾನು ಸೈಕಲ್ ಹೊಡಿತೀನಿ ಅಂತ ಹೇಳ್ಬಿಟ್ಟು ಹೋದ. ಸರಿ, ಯಾವಾಗ ಓದ್ತೀಯಪ್ಪ ಅಂದರೆ ಬರ್ತೀನಿ ಅಂತ ಹೇಳೋದ. 5 ನಿಮಿಷ 5 ನಿಮಿಷ ಅಂತಿದ್ದ. ನಾನು ಬಿಟ್ಟಿಲ್ಲ, ಎಳ್ಕೊಬಂದಿದ್ದೀನಿ. ಮತ್ತು ಮನೆ ಕರ್ಕೊಬಂದರೆ ನೋಡಿ ಹ್ಯಾಂಗಿಂಗ್ ಬಾಲ್ ಆಟ ಆಡ್ತಿದ್ದಾನೆ.
ಓದಲ್ವಾ?
ಓದ್ಕೊಳ್ಳಪ್ಪ ಅಂತ ಅಂದರೆ ಏನು ಹೇಳ್ತಾನೆ ನೋಡಿ. ಮತ್ತೆ
ಆಡಾಮೇಲೆ
ಯಾವಾಗ?
ಈಗ ಆಡ್ಬಿಟ್ಟು ಹೋಗ್ತೀನಿ ನಾನು ಆಡಕ್ಕೆ.
ಇನ್ನು ನನ್ನ ದೊಡ್ಡ ಮಗ ಕ್ರಿಕೆಟ್ ಕೋಚಿಂಗ್ ಮುಗಿಸ್ಕೊಂಬಂದು ಓದಕ್ಕೆ ಕೂರಿಸಿದ್ದೀನಿ. ಇವನು ಬಂದ್ಬಿಟ್ಟು Saint Joseph school 7th standard ಓದ್ತಿದ್ದಾನೆ. ಇವ್ರಿಗೆಲ್ಲ ಎಕ್ಸಾಮ್ ಮುಗ್ದಿದೆ, ಲೆಸನ್ ಸ್ಟಾರ್ಟ್ ಮಾಡಿದ್ದಾರೆ, ಓದ್ತಾ ಇದ್ದಾನೆ, ಸೈನ್ಸ್ ಓದ್ತಿದ್ದಾನೆ. ಇವನು ಅಷ್ಟೇ ಫಸ್ಟ್ ಫಸ್ಟ್ ಅಪ್ ಟು ಫೋರ್ತ್ವರೆಗೂ ಎಲ್ಲ ಅಬೋವ್ 90 80 ಹಿಂಗಿದ್ದ. ಇವಾಗೆಲ್ಲ ಸ್ವಲ್ಪ ಮಾರ್ಕ್ಸ್ ಕಡಿಮೆ ಆಗಿದೆ. ಅಂದರೆ ಹೋಗ್ತಾ ಹೋಗ್ತಾ ಸಿಲೆಬಸ್ಸು ಟಫ್ ಆಗುತ್ತೆ. ಬಟ್ ಮಕ್ಕಳು ತುಂಬ ಹಾರ್ಡ್ ವರ್ಕ್ ಮಾಡಬೇಕು, ಇವ್ರು ಮಾಡೋದಿಲ್ಲ, ನಾವು ಮಾಡಿಸ್ಬೇಕು. ಡೈಲಿ ಏನು ಲೆಸನ್ ಮಾಡಿಸ್ತಿರ್ತಾರೆ ಅದನ್ನು ಓದಿಸ್ಬೇಕು. ಮತ್ತು ಎಕ್ಸಾಮ್ ಟೈಮ್ಸಲ್ಲಿ 2-2 ಟೈಮ್ಸ್ ರಿವಿಷನ್ ಮಾಡಿಸ್ಬೇಕು. ನಾನು ಇದನ್ನೆಲ್ಲ ಮಾಡ್ತೀನಿ, ಆದ್ರೂ ಓದೋಕ್ಕೆ ಸ್ವಲ್ಪ ಆಟ ಆಡಿಸ್ತಾರೆ. ಇನ್ನು ಚಿಕ್ಕವನಿಗೆ ಟೆಸ್ಟ್ ನಡೀತಾ ಇದೆ ಇವಾಗ, ಅದಕ್ಕೆ ಅವನಿಗೆ ಟೆಸ್ಟ್ ಹಾಕ್ಕೊಟ್ಟಿದ್ದೆ.
ಸರಿ, ನಗಾಡ್ಬೇಡ, ಟಿವಿ ನೋಡ್ಕೊಂಡು ಮಾಡು.
ಟೆಸ್ಟ್ ಮಾಡಪ್ಪ ಅಂತ ಅಂದರೆ ಇವನು ಬಂದುಬಿಟ್ಟು ಹಾಲಲ್ಲಿ ಕೂತ್ಕೊಂಡು TV ನೋಡ್ತಾ ಇದ್ದ.
ಸರಿ, ಟಿವಿ ನೋಡು.
ಅದಕ್ಕೆ ಕರ್ಕೊಂಡೋಗಿ ಮತ್ತೆ ರೂಮಲ್ಲಿ ಕೂರಿಸಿದ್ದೀನಿ. ನೋಡಿ, ಇವನಿಗೆ ಮ್ಯಾಥ್ಸ್ ಎಕ್ಸಾಮ್ ಇತ್ತು ನಾಳೆ, ಅದಕ್ಕೆ ಮ್ಯಾಥ್ಸ್ ಟೆಸ್ಟ್ ಹಾಕ್ಕೊಟ್ಟಿದ್ದೆ. ಇವನು ಚಿಕ್ಕವನಾಗಿರೋದ್ರಿಂದ ಇವನು ಸೆಕೆಂಡ್ ಸ್ಟ್ಯಾಂಡರ್ಡು ಇನ್ನು, ಅದಕ್ಕೆ ಇವನಿಗೆ ಟೆಸ್ಟ್ ಹಾಕ್ಕೊಡ್ತೀನಿ.
ಏನು ಮಾಡ್ತಿದ್ಯಪ್ಪ? ಟಿವಿ ನೋಡ್ಕೊಂಡು
ಇನ್ನು ದೊಡ್ಡವನಿಗೇನು ಟೆಸ್ಟ್ ಹಾಕ್ಕೊಡೋದಿಲ್ಲ. ನೋಡಿ, ಅಲ್ಲಿ TV ನೋಡ್ತಿದ್ದೆ ಅಂತ ಇಲ್ಲಿ ಕರ್ಕೊಬಂದು ಕೂರಿಸಿದ್ದೀನಿ.
ಬರಿತಿದ್ಯಾ? ಹ್ಞೂ, ಕೊಡಿಲಿ, ಏನು ಬರೀತಿದ್ಯಾ ನೋಡೋಣ.
ಮಕ್ಕಳಿಗೆ ನಾವು ಯಾವ ದೊಡ್ಡ ಸ್ಕೂಲಿಗೆ ಸೇರಿಸಿದ್ರು ಅಷ್ಟೇ, ನಾವು ಎಷ್ಟೇ ಫೀಸ್ ಕಟ್ಟಿದ್ರು ಅಷ್ಟೇ ಸ್ನೇಹಿತರೆ, ನಾವು ಮನೇಲಿ ಓದಿಸ್ಲೇಬೇಕು.
ಓದು ಓದು.
ಇಲ್ಲ ಅಂತ ಅಂದರೆ ಟ್ಯೂಷನಿಗೆ ಸೇರಿಸ್ಬೇಕು, ಇಲ್ಲಾಂದರೆ ಅವ್ರು ಓದೋದಿಲ್ಲ. ಎಳ್ಕೊಂಡಾದ್ರು ನಾವು ಓದಿಸ್ಬೇಕು. ನೋಡಿ, ಇವನಿಗೆ ಎಕ್ಸಾಮ್ದು ಪೋರ್ಷನ್ಸು ಎಲ್ಲ ಸಬ್ಜೆಕ್ಟಲ್ಲೂ 5 5 ಇತ್ತು. ಇವನಿಗೆ ಕನ್ನಡ, ಇಂಗ್ಲೀಷು, EVS ಮತ್ತು ಹಿಂದಿ ಸಬ್ಜೆಕ್ಟ್ಗಳು, ಅದರಲ್ಲಿ ಎಲ್ಲದರಲ್ಲೂ 5 5 ಲೆಸನ್ಸ್ ಇತ್ತು. ನಾಳೆ ಮ್ಯಾಥ್ಸ್ ಇತ್ತು, ಅದರಲ್ಲಿ ನಂಬರ್ಸು, ಅಡಿಷನ್ಸು, ಸಬ್ಟ್ರಾಕ್ಷನ್ಸು ಮತ್ತು ಫ್ರ್ಯಾಕ್ಷನು, ಶೇಪ್ಸು ಎಲ್ಲ ಇತ್ತು. ಇಷ್ಟೆಲ್ಲ ಪೋರ್ಷನ್ ಇದೆ. ಇದನ್ನೆಲ್ಲ ನಾನು ಆಲ್ರೆಡಿ 2 ಟೈಮ್ಸು ರಿವಿಷನ್ ಮಾಡಿಸಿದ್ದೀನಿ ಇದೇ ಥರ. ಆದ್ರೂ ತಪ್ಪು ಬರಿತಾನೆ ಇರ್ತಾನೆ, ಏನು ಮಾಡೋಂಗಿಲ್ಲ, ಮಕ್ಕಳೇ ಹಾಗೆ. ಅಂದರೆ ಎಲ್ಲ ಮಕ್ಕಳಿಗೂ ನಾನು ಹೇಳ್ತಾ ಇಲ್ಲ, ಆಲ್ಮೋಸ್ಟ್ ಆಲ್ ಮಕ್ಕಳು ಹೀಗೇ ಓದೋದಿಲ್ಲ. ಅವ್ರನ್ನ ಎಳ್ಕೊಬಂದು ನಾವು ಓದಿಸ್ಬೇಕು. ಅವ್ರಿಗೆ ಬರೀ ಆಟ ಆಟ, ಯಾವಾಗ್ಲೂ ಆಟ ಅವರಿಗೆ. ನಾನಂತೂ ನನ್ನ ಮಕ್ಕಳು ಅಷ್ಟೇ ಯಾವಾಗ್ಲೂ ಆಟ ಆಡ್ತಿರ್ತಾರೆ, ಎಳ್ಕೊಬಂದು ಓದಿಸ್ತೀನಿ. ನೋಡಿ, ಇಷ್ಟೊಂದಿದೆ ಪೋರ್ಷನ್ಸು. ಆಲ್ಮೋಸ್ಟ್ ಇದನ್ನೆಲ್ಲ ರಿವಿಷನ್ ಮಾಡಿಸಿದ್ದೀನಿ. ಇಬ್ಬರದು CBSE syllabus tough ಇರುತ್ತೆ, ಬಟ್ ಓದಿದರೆ ಅಷ್ಟು ಕಷ್ಟ ಅನ್ಸೋದಿಲ್ಲ. ಮಕ್ಕಳು ಓದಬೇಕಷ್ಟೇ. ನೋಡಿ, ಇಲ್ಲಿವರೆಗೂ ಇದೆ. ನಾನು ಇದನ್ನೆಲ್ಲ ಟೆಸ್ಟ್ ಹಾಕ್ಕೊಟ್ಟಿದ್ದೆ.
ಆಲ್ರೆಡಿ 2 ಟೈಮ್ಸು ಟೆಸ್ಟ್ ಹಾಕ್ಕೊಟ್ಟು ಅದರಲ್ಲೂ ಎಲ್ಲ ತುಂಬ ತಪ್ಪು ಬರೆದಿದ್ದ. ಇವಾಗ ಒಂಚೂರು ಎಕ್ಸಾಮ್ ಹಿಂದಿನ ದಿನ ಪರವಾಗಿಲ್ಲ, ಆದ್ರೂ ಫಸ್ಟ್ ಫಸ್ಟು ಕರೆಕ್ಟಾಗಿ ಬರೆದಿದ್ದ. ಆಮೇಲೆ ಆಮೇಲೆ ಸ್ವಲ್ಪ ತಪ್ಪು ಮಾಡಿದ್ದ ಲಾಸ್ಟಿಗೆಲ್ಲ. ಮಕ್ಕಳಿಗೆ ಎಷ್ಟು ಹೇಳ್ಕೊಟ್ರಷ್ಟೇ ಅವರು ರಿವಿಷನ್ ಮಾಡಿದಷ್ಟು ಸ್ವಲ್ಪ ಪರ್ಫೆಕ್ಟ್ ಆಗ್ತಾರೆ ಅಲ್ಲಿ.